ಚೆನ್ನಾಗಿದೆ ತಿನ್ನಾಕ. ರಾಗಿ ಬಿಸ್ಕತ್ ಸೂಪರಾಗಿದ್ದಾವೆ. ಅಪ್ಪ ತಂದಿಕ್ಕಿತ್ತಲ್ಲ, ತಿನ್ನು.
ಲೇ ಗುಂಡ, ಯಾಕೆ ತಗೊಂಬಂದು? ಅಪ್ಪ, ಚಿಕ್ಕಮ್ಮ ಏನಾನ ನೋಡಿದ್ರೆ ಏನಿಲ್ಲ ನೋಡು. ಯಪ್ಪ, ಗ್ರಾಚಾರ ಬಿಡಿಸ್ಬಿಡುತ್ತೆ. ತಗೊಂಡೋಗಿ ಅಲ್ಲೇ ಇಕ್ ಬರೋಗು. ಜೋಮ್ನ ಕಿಕ್ಕೆ, ಎರಡು ಜೋಮ್ನ ಕಿಕ್ಕೊಂಡು ಅಲ್ಲೇ ಇಕ್ ಬರೋಗು. ಅವಳಿಗೆ ಕೊಡಕ್ಕೆ ಇಕ್ಕಿರೋದು, ದೀಪ ಕೊಡಕ್ಕೆ ಇಕ್ಕಿರೋದು ಚಿಕ್ಕಮ್ಮ ಒಯ್ದು ಬಿಡ್ತೈತೆ. ಹೋಗು, ಅಲ್ಲೇ ಇಕ್ ಬರೋಗು.
ಸುಮ್ಮನೆ ತಿನ್ನಾಕ. ಹ್ಞೂ, ಅಪ್ಪ ತಗೊಂಬಂದಿರೋದು ನಾನೆಲ್ಲ ಹೇಳ್ತೀನಿ, ನಮ್ಮ ಅಪ್ಪ ತಂದಿರೋದು ಅಂತ. ಋತು ಅಕ್ಕ ಹೇಳಿಲ್ಲ, ಹೆದ್ರಿಕೆ ಬೇಡ್ರಿ ಅಂತ. ಹ್ಞೂ, ಏನಿಲ್ಲ, ಸರಿಯಾಗಿ ಮಾತಾಡು. ನಾವು ತಂದಿರೋದು, ನಮ್ಮ ಅಪ್ಪ ತಂದಿರೋದು ತಿಂತೀವಿ, ನೀನೇನೇನು ತಂದಿಲ್ಲ ಅಂತ ಅನ್ನು.
ಭಯವಾಗುತ್ತೆ ಕಣೋ ಆ ಚಿಕ್ಕಮ್ಮನ ಎದುರಿಗೆ ಮಾತಾಡೋಕ್ಕೆ.
ಏನು ಹೆದ್ರಿಕೆ ಬೇಡ, ಮಾತಾಡೆ ಅಕ್ಕ. ಹ್ಞೂ, ಹೇಳಿಲ್ಲ ನಮ್ಮ ಋತು ಅಕ್ಕ, ಮಾತಾಡು. ಹ್ಞೂ, ಯಾಕೆ ಹೆದ್ರಿಕೆ ಅಂತೀಯ? ಹ್ಞೂ, ಹೆದ್ರಿಕೆ ಬೇಡ, ಯಾಕೆ ಹೆದ್ರಿಕೆ ಬೇಕು ನಾವು? ಹ್ಞೂ, ನಾನು ಹೇಳ್ತೀನಿ ನೀನೇ.
ಸರಿ ಆಯ್ತು ಬಿಡು. ಹ್ಞೂ, ತಿನ್ನು. ನಾನು ತಿಂತೀನಿ, ನೀನು ತಿನ್ನು. ತಲೆ ಕೆಡ್ಡಾಡ್ ತಿಮ್ಮನ. ಚೆನ್ನಾಗಿದಾವಲ್ವೇ ರಾಗಿ ಬಿಸ್ಕತ್ತು? ಬಾಯಿ ಕಿಕ್ಕೆ ನೆಟ್ಕೆ ಕರ್ಗಂಗಿದೆ. ಎಷ್ಟು ಚೆನ್ನಾಗಿದಾವಲ್ಲ ನಿಮಗೆ. ಹ್ಞೂ, ತಿಂತ ತಿಂತ ತಿಮ್ಮಂಗಾಗುತ್ತಲ್ಲ. ನಾವು ಇಂಥವು ಯಾವತ್ತೂ ತಿಂದಿರಲಿಲ್ಲ ನನ್ಗುಂಡ.
ನಾನು ನೆನ್ನೆ ಸಹ ಅವಳು ದೀಪಿ ತೆಟ್ಟೆಗಿತ್ತ, ಅವಳು ಅತ್ಲ ನೋಡ್ತಿದ್ಲ ಅಪ್ಪನಂತ ಹಣ್ಣು ತಿಂದೆ. ನಾನು ತಿಂದೆ ಇನ್ನಪ್ಪ ರಾಗಿ ಬಿಸ್ಕತ್ತ. ಅಲ್ಲಿ ಚಿಕ್ಕ ಮಿಕ್ತಾಗ ಹೊತ್ಕೊಂಬಂದು ಜೋಮ್ನಾಗ ಇಕ್ಕೊಂಡು ತಿಂದ್ಬಿಟ್ಟೈನಿ. ಹ್ಞೂ, ನೀನೇ ತಿಂಬಲ್ಲ, ಹೆದ್ರಿಕೆ ಅಂತೀವಿ. ನಾನು ಏನಿಲ್ಲ, ಹೊತ್ಕೊಂಬಂದು ತಿಂದೆ ಇನ್ನು.
ಅಯ್ಯೋ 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 ಅಯ್ಯೋ, ಹಾಳಾದವು. ಹ್ಞೂ, ರಾಗಿ ಬಿಸ್ಕತ್ ತಿಂತಾ ಇದ್ದಾವೆ. ನನ್ನ ಮಗಳಿಗೆ ಕೊಡೋಣ ಅಂತ ಹೇಳಿ ತಂದಿಕ್ಕಿದ್ದೆ, ಪ್ಲೇಟ್ನ ಕಾಲೇ ತಾಂಡ ಇದ್ದಾವೆ. ಏಯ್ ತುತ್ತರ್ರೆ ತುತ್ತರೆ. ಓ, ನಿಮಗೆಲ್ಲ ಇವು ಅಡಕವಾಗ್ತಾವೇನಿ? ಅನ್ನ ಮುದ್ದೆ ತಿನ್ನೋಗ್ರೆ ಬಿಗ್ಗಿಯಾಗಿ. ಅದ್ದಾಗಿಂದು ಮುದ್ದೆ ಐತೆ, ಹೋಗಿ ತಿನ್ನೋಗ್ರಿ. ನಿಮಗೆಲ್ಲ ರಾಗಿ ಬಿಸ್ಕತ್ತು ನಿಮಗೆಲ್ಲ ಯಾಕೆ ಕೊಡ್ಬೇಕೆ? ನಿಮಗೆ ನೀವೇನು ಸರು ಬರಲ್ಲ. ಹ್ಞೂ, ಅನ್ನ ಮುದ್ದೆ ತಿನ್ಕೊಂಡಿರಿ. ತುತ್ತರ್ರೆ, ನನ್ನ ಮಗಳಿಗಂತ ತಂದೆ. ಅಯ್ಯೋ ಯಪ್ಪ, ಇವು ತಾಂಡವ್ರೆ, ತುತ್ತರ್ರೆ.
ಕೊಡು ನೋಡು ಚಿಕ್ಕಮ್ಮ, ನಾನೇನಿಲ್ಲ. ಕಿತ್ಕಳೆ ಅಕ್ಕ, ಹೇಳ್ತೀನಿ. ಕಿತ್ಕ ಹೇಳ್ತೀನಿ.
ಏಯ್ ಬಿಡ. ಓ, ಕಿತ್ಕೊಂತೀರಾ ಅಲ್ಲೇನೆ? ನಿಮಗೆಲ್ಲ ಇವೆಲ್ಲ ಸರ್ವ್ ಬರಲ್ಲ. ಇವೆಲ್ಲನ ರೇಟ್ ನಾವು, ಇವೆಲ್ಲ ಕಾಸ್ಟ್ಲಿವು. ನೀವು ತಿಮ್ಮಂಗಿಲ್ಲ ಇಂಥವೆಲ್ಲನ. ನೀವು ಹೋಗ್ರಿ, ಅನ್ನ ಮುದ್ದೆ ತಿನ್ನೋಗ್ರಿ. ಎದ್ದಾಗಿನ ಮುದ್ದೆ ಐತಿ, ಹೋಗಿ ತಿನ್ನೋಗ್ರಿ. ಸುಮ್ಮನೆ ನಾಯಿಗೆ ಹಾಕ್ತೀನಿ ಮುದ್ದೆನ, ಸುಮ್ಮನೆ ಮುಸ್ರೆಗೆ ಹಾಕ್ತೀನಿ, ತಿನ್ನೋಗ್ರಿ. ನಿಮಗೆಲ್ಲ ರಾಗಿ ಬಿಸ್ಕತ್ತೆಲ್ಲ ಎಲ್ಲಿ ತಡೀತಾವೆ?
ನಾನು ಕೊಡಲ್ಲ, ಅದ್ಯಾಕೆ ಕೊಡೋಣ? ಹ್ಞೂ, ನಮ್ಮ ಅಪ್ಪ ತಂದಿರೋದು ನಾನು ಕೊಡಲ್ಲ, ನಾನು ತಿಂಬಕ್ಕೆ ತಾಂತೀನಿ.
ಲೇ, ಅವ್ನಿಗೆ ಹೇಳಿ ಕೊಡ್ಸು. ನೋಡೇನಿಲ್ಲ, ಅವ್ರಿಗಂತ ತಂದಿರೋ ನಾವೇ ಇರೋದು. ತಿರ್ಗಾ ನಮ್ಮ ಅಮ್ಮಣಿ ಇದ್ರೆ ಗಲಾಟೆ ಮಾಡುತ್ತೆ, ಅದು ಅಳುತ್ತೆ, ಹ್ಞೂ ಯಾತೆ ಮಾಡುತ್ತೆ ಅಂತ ಕೊಡ್ಸೋದ್ ಕಲಿ. ಸುಮ್ಮನೆ ಏನಿಲ್ಲ ನೋಡು. ಯಾಕೆ ಚಿಕ್ಕಮ್ಮ, ನಮಗೇನು ಬಾಯಿ ಇಲ್ವೇ? ನಾವೇನು ಮನುಷ್ಯರಲ್ವಾ? ನಾವು ತಿನ್ಬೇಕು ಚಿಕ್ಕಮ್ಮ. ನಮ್ಮ ಅಪ್ಪಾಯಿ ತಂದಿರೋದು ತಿಂತೀವಿ ನಾವು. ನಮ್ಮ ಅಪ್ಪಾಯಿ ತಂದಿರೋದು ಅವನ್ನ ಏನು ನೀನೇನು ತಂದಿಲ್ವಲ್ಲ? ಅಬ್ಬಾ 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 ಅಬ್ಬಾ, ಮಾತಾಡೋದು ನೋಡು, ಎದುರಿಗೆ ಮಾತಾಡ್ತೀಯ? ಏಯ್, ಏನಿಲ್ಲ ನೋಡು, ಏನು ಹಿಂಗೆ ಮಾತಾಡ್ತೀಯ ಇವತ್ತು? ಏನಾನ ಹೇಳಿದ್ರೆ ನಡಿಗೆ ನೀರಾಗಳು. ಇವತ್ತು ನೋಡಿ ಎದುರಿಗೆ ಮಾತಾಡೋದು. ನಮ್ಮಪ್ಪ ತಂದಿರೋದು ನಾನು ತಿಂತೀನಿ ಅಂತ. ನಿಮ್ಮಪ್ಪ ಎಲ್ಲೇ ತಂದವನಿ? ನಾನು ನನ್ನ ಮಗಳಿಗಂತ ತಂದಿರೋದು ಕಣಿ. ನಮ್ಮ ಅಪ್ಪ ದುಡ್ದು ಕೊಟ್ಟಿರೋ ದುಡ್ಡನ್ನ ತಾನೇ ತಂದಿರೋದು. ತಿಂತೀವಿ, ನಮ್ಮ ಅಪ್ಪ ತಂದಿರೋದಂದ್ಮೇಲೆ ನಾವು ತಿಂತೀವಿ ಅಷ್ಟೇನೆ. ಹ್ಞೂ, ಏನು ಮಾಡ್ತೀಯ ಹೋಗು. ಹ್ಞೂ, ನಾವು ತಿಂತೀವಿ ತಕೊಂಡು. ನಮ್ಮ ಅಪ್ಪ ತಂದೈತೆ ತಾನೇ, ಆ ಹುಡುಗರಿಗೂ ಕೊಡ್ತೀನಿ ಅಂತ ಹೇಳಿ ನಮ್ಮ ಅಪ್ಪನ ಮುಂದೆ ನಾಟಕ ಮಾಡ್ತೀಯ ತಾನೇ? ನಮ್ಮ ಅಪ್ಪ ಬರಲಿ ಹೇಳಿ ಹೇಳ್ತೀವಿ. ಹ್ಞೂ, ಏನಿಲ್ಲ. ಓ, ನಮಗೆ ನೀನು ಎಷ್ಟಿದ್ನ ಮಾಡ್ತೀಯ? ನಾವೇನಿಲ್ಲ. ಅಲ್ಲ, ನೀನು ರಾಗಿ ಬಿಸ್ಕೊತ್ತ ನಮಗೆ ಕೊಡಲ್ಲ. ನಾವೇನೇನು ಮನುಷ್ಯರಲ್ಲೇ? ನಾವೇನೇನು ತಿನ್ನಬಾರ್ದೆ? ಓ, ಅಲ್ಲಿ ಬಿಗಿಡಿ, ಏನು ಮಾತುದ್ದ ಮಾಡ್ತಾ ಇದೆಯಲ್ಲ? ಏನು ಪವರ್ ಬಂದಿರಂಗೈತೆ ಇವತ್ತು? ಪವರ್ ಏನಿಲ್ಲ, ಕಟ್ ಮಾಡ್ಬಿಡ್ತೀನಿ. ಓ, ಏನು ತಿಳ್ಕೊಬಿಟ್ಟಿದ್ಯಾ ನೀನು?
ನಾವು ತಿಂಬದೆ, ಅದೇನು ಮಾಡ್ತೀಯ ಮಾಡು, ಆ ಅಪ್ಪ ಬಂದಮೇಲೆ ಹೇಳ್ತೀನಿ.
ಅದೇ ಮತ್ತೆ, ನಾನು ನನ್ನ ತಮ್ಮ ತಿಂಬದೆಯ. ತಿನ್ನೋ ಗುಂಡ, ಹೆದ್ರಿಕೆ ಬೇಡ. ಓ, ಏನಿವತ್ತು ಬಾಲ ಬಿಚ್ಚುತ್ತಾ ಇದ್ದೀರಾ? ಯಾಕೆ ಏಟ್ ಕೊಟ್ಟಿಲ್ಲ ಅಂತಲೇನೆ ನೋಡ್ತಿರು. ಹ್ಞೂ, ಹಿಂಗೆ ಮಾತಾಡು, ಏನಿಲ್ಲ. ಓ, ಏನು ಸರಿಯಾಗಿ ಮಾತಾಡೋದ್ ಕಲಿ. ನಮ್ಮ ಅಮ್ಮನೇ ಇದ್ರೆ ಬೇಕು ತಿಂಬಕ್ಕೆ, ನಮಗೂ ಬೇಕು ತಿಂಬಕ್ಕೆ, ನಮಗೂ ತಿನ್ನಬೇಕು ಅಂತ ಅನಿಸುತ್ತೆ. ನಿನ್ನ ಮಗಳಿಗೆ ಒಬ್ಳಿಗೆ ಅಲ್ಲ ತಿನ್ನಬೇಕು ಅಂತ ಅನ್ಸೋದು, ನಮಗೂ ತಿಮ್ಮನ ಅಮ್ಮಂಗಾಗುತ್ತೆ. ಒಂದಿಟ್ಟು ಎದ್ರಿಗೆ ಮಾತಾಡೋದ ಕಮ್ಮಿ ಮಾಡು. ಹ್ಞೂ, ನಾವೇನು ಕಮ್ಮಿ ಮಾಡಿದೆ ನಿನಗೆ? ಇನ್ನು ಹೆಂಗೆ ನೋಡ್ಕೊಂಡ್ರು ಮಾತಾಡ್ತಿಲ್ಲ ನೀನು. ಓ, ನಿಮ್ಮಂತರಿಗೆ ಬೊಲ್ಜಂಬ ಹೇಳು. ಯಾಕೋ ಚೊಡಮ, ಹುಡುಗರು ನಂಗೆ ಬೈತೀಯಾ? ಅಲ್ಲ ನೋಡು ರುಕ್ಕಮ್ಮ, ನಾನು ಬಿಡು ಹೋಗ್ಲಿ ತಾಯಿ ಇಲ್ಲೊಂದು ಮಕ್ಕಳು ಅಂತ ಹೇಳಿ ಹೆಂಗೆ ನೋಡ್ಕೊಂಡ್ರೆ ಹೆಂಗೆ ನನಗೆ ಎದೆದ್ರಿ ಮಾತಾಡ್ತಾಳೆ ಇವಳು. ಏನು ಹಿಂಗೆ ಮಾತಾಡ್ತಾಳೆ ಇವತ್ತು? ಅಲ್ಲ ನೋಡಿ ಹೆಂಗೆ ಮಾತಾಡ್ತಾಳೆ. ಅಲ್ಲ ನೋಡಂಟಿ, ರಾಗಿ ಬಿಸ್ಕತ್ತ ನಾವು ತಿಮ್ಮಂಗಿಲ್ವಂತೆ, ಬರೀ ರಾಗಿ ಮುದ್ದೆ ಉಣ್ಬೇಕಂತೆ. ನಾವು ಬಿಸ್ಕತ್ ತಿಮ್ಮಂಗಿಲ್ಲ ಅಂದರೆ ಅವಳು ಒಬ್ಳೇ ತಿನ್ಬೇಕೆ ದೀಪಿ? ನಾವು ತಿನ್ನಬೇಕು. ಹ್ಞೂ, ನಮಗೂ ತಿನ್ನಬೇಕು ಅನ್ಸುತ್ತೆ. ನಮ್ಮ ಗುಂಡ ಪಾಪ ತಿನ್ಬಕ್ಕೆ ಅವನು ಆಸೆ ಪಡ್ತಾನೆ. ತಿನ್ನೋ ಗುಂಡ, ತಿನ್ನೋ, ಹೆದ್ರಿಕೆ ಬೇಡ. ಏನೋ ಮಾತಾಡಲಿ. ಹ್ಞೂ ಅಯ್ಯಮ್ಮ, ಅವಾಗ ಮಾತಾಡ್ತೀನಿ. ಓ, ಏನಿಲ್ಲ ನಾನು ಬೇಡ ತೋ, ತಿಂದ್ರೆ ತಿನ್ಲಿ, ಹುಡುಗರು ಮಾತಾಗಿರ್ತಾವಲ್ಲ, ಯಾಕೆ ತಿಂದೆ ಯಾಕೆ ಬಿಟ್ಟೇನೋ ಅಂತ ನಮ್ಮ ಹುಡುಗರು ಹಂಗೇನೆ. ಏ, ಇವಕ್ಕೆಲ್ಲ ಅಡವಾಗಲ್ಲ ಕಣೆ. ಅಲ್ಲ, ತಿಂದವ್ರೆ ಕೊಟ್ಟಿದ್ದೀನಿ ಒಂದೊಂದ. ಆ ಹುಡುಗಿ ಎದ್ರೆ ಬೇಕು ನಮ್ಮ ಅಮ್ಮನೆ ಅದು ರಾಗಿ ಬಿಸ್ಕತ್ತಿ ತಿಂಬೋದು. ಬೇರೆವೆಲ್ಲ ಪಾರ್ಲೆಜಿ ಪಾರ್ಲೆಜಿ ಅಂಥವೆಲ್ಲ ತಿಂಬಲ್ಲ ನಮ್ಮ ಹುಡುಗಿ. ಅವು ಅಂಥವೆಲ್ಲ ತಿನ್ಬೇಕು, ಅವು ಗುಡ್ಡೆ ಬಿಸ್ಕತ್ತು ಅಂಥವೆಲ್ಲ ತಿಂಬಲ್ಲ, ಅದು ರಾಗಿ ಬಿಸ್ಕತ್ತು ಅಷ್ಟೇ ತಿಂಬೋದು. ಹ್ಞೂ, ನಾನು ಅದಕ್ಕೇನೆ ತುಪ್ಪದಾಗ ಮಾಡಿರ್ತಾರೆ ಅಂತೇಳಿ ಅವು ಹುಡುಗಿಗಂತ ತತ್ತೀನಿ. ಇವು ಯಾತ್ರವನ್ನ ಪಾರ್ಲೆಜಿ ಅಂಥವಿಂತ ತಿನ್ಕೊಂಡಿರ್ಬೇಕು ಈ ಹುಡುಗರು. ಹ್ಞೂ, ಅಂತ ತಿನ್ಬೇಕು. ಅವಾದರೆ ಸ್ಯಾನೆ ಇರ್ತವೆ. 5 ರೂಪಾಯಿ ಕೊಟ್ಟರೆ, 5 ರೂಪಾಯಿ ಪಟ್ನ ಅಂದ್ರೂ ಒಂದು ಆರೇಳು ಬಿಸ್ಕತ್ ಇರ್ತಾವದ್ರಿ ಅಂತ ತಿನ್ನಬೇಕು. ಇವು ಸ್ಯಾನೆ ರೇಟ್ ನಾವು. ಹ್ಞೂ, ಈ ಹುಡುಗರು ತಿನ್ನಬಾರ್ದು ಕಣೆ. ಆ ಪಿಳ್ಳೆ ಅಂತ ಸಣ್ಣ ಪಿಳ್ಳೆ ಅಂತ ತತ್ತೀವಿ, ಅವನ್ನೇ ತಿಂದರೆ ಇವರು. ಸುಮ್ಮನೆ ಚಿಕ್ಕಮ್ಮ, ನಾವು ಎಷ್ಟಂತ ನಿಂತಾಗೆ ಬೈಸ್ಕಮನ. ಹ್ಞೂ, ನಮಗೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೈತೆ. ನನ್ನ ತಮ್ಮಗೆ ಉಂಬಕ್ಕಿಕ್ಕಲ್ಲ ಏನಿಲ್ಲ ಸರಿಯಾಗಿ. ಹ್ಞೂ, ಹಂಗೆ ತಿಂತಾನೆ ಹಿಂಗೆ ತಿಂತಾನೆ ಅಂತ ಬೈತೀಯ. ತಿಂಬಕ್ಕೆ ತಾನೇ ಇರೋದು, ನಮ್ಮ ಅಪ್ಪಯ್ಯನೇ ತಾನೇ ದುಡಿಯೋದು, ನಮ್ಮ ಅಪ್ಪಯ್ಯನೇ ತಾನೇ ನೋಡ್ಕೊಂಬೋದು. ನಮ್ಮ ಅಪ್ಪಯ್ಯನಿಗೇನೆ ಅಂತೀರ ನೀವು? ನಮ್ಮ ಅಪ್ಪಯ್ಯನಿಗೆ ಬೈಕೆಂತೀರ? ಹಾಂ, ನಮ್ಮ ಅಪ್ಪಯ್ಯ ದುಡ್ದಾಕಿ ನಮ್ಮ ಅಪ್ಪಯ್ಯ ಕೊಡೋದು ದುಡ್ಡ ಏನು ನೀವೇನು ತಂದು ಕೊಡಲ್ಲ. ಅಲ್ಲ ನೋಡಿ ಮಾತಾಡೋದ, ಈ ಹುಡುಗರಿಗೆ ಬೋಲ್ದವ್ಲತ್ ಕಣೆ ರುಕ್ಕಮ್ಮ. ಹ್ಞೂ, ಕೊಳು ನೀರು ಇಲ್ದಂಗೆ ನರಳ್ಬೇಕಾಗಿ ಗೊತ್ತಾಗೋದು. ನಾನು ಇರೋದಕ್ಕೆ ಮಾಡಿಕ್ತೀನಲ್ಲ, ಬಿಸಿ ಬಿಸಿ ತಿಂತಾರಲ್ಲ ಅದಕ್ಕೆ. ಇಲ್ಲ ಕಣ್ರು ಕಂಟಿ, ನಾನೇನು ಎಲ್ಲರ ತಗೋ ಹೇಳ್ತೀನಿ, ನಮ್ಮ ಚಿಕ್ಕಮ್ಮನ ಬಂಡವಾಳ ಎಲ್ಲರ ತಗೋ ಬಯಲು ಮಾಡ್ತೀನಿ, ನಿನ್ನ ಬುದ್ಧಿ ಎಲ್ಲರ ತಗೋ ಹೇಳ್ತೀನಿ ಚಿಕ್ಕಮ್ಮ ನಾನು. ಇಲ್ಲ ಕಣ್ರು ಕಂಟಿ, ನನಗೆ ಯಾವ ತಿಂಡಿನೂ ಮಾಡಿಕ್ಕಲ್ಲ, ಬಿಸಿ ಬಿಸಿದು ಇಕ್ಕಲ್ಲ. ಹ್ಞೂ, ನಮಗೆ ರಾತ್ರಿದ ಬೆಳಗ್ಗೆ ಇಕ್ಕುತ್ತೆ, ಬೆಳಗ್ಗೆದ ರಾತ್ರಿಗೆ ಇಕ್ಕುತ್ತೆ ಹಂಗೆ. ಹ್ಞೂ, ತಿಂಡಿ ಮಾಡಿದ್ರೆ ಕೊಡಲ್ಲ ಬೆಳಗ್ಗೆ ಟೈಮ್ನಾಗೆ. ನೆನ್ನೆ ಸಹ ಪಲಾವ್ ಮಾಡಿರೋ ಮನೆ ದಿನ ಅವಳಿಗೆ ಒಬ್ಳಿಗೆ ಕೊಟ್ಟವ್ರೆ, ಹೊಟ್ಟೆ ಹಸ್ತೈತೆ ರಾತ್ರಿದ ಸಾರ ಜಾಸ್ತಿ ಖಾರ ಆದರೆ ಉಂಬಲ್ಲ ಜಾಸ್ತಿ ಅಂತ ಹೇಳಿ ಖಾರದ ಪುಡಿ ಹಾಕಿ ಕುಚ್ಚಿ ಇಕ್ಕುತ್ತೆ, ಅದನ್ನು ನಾವು ಉಣ್ಬೇಕು. ಹ್ಞೂ, ತಿರ್ಗಾ ಪಲಾವು ಅವಳ ಮಗಳು ಎಲ್ಲ ತಿಂದು ಹೆಚ್ಚಾಗಿರೋದನ್ನ ತಿರ್ಗಿ ರಾತ್ರಿ ಕೊಡುತ್ತೆ. ರಾತ್ರಿಗೆ ಯಾರು ತಿನ್ಬೇಕಾಗಿರುತ್ತೆ? ಹಾಂ, ಹಂಗೆ ಮಾಡುತ್ತೆ ಈ ಅಮ್ಮ. ಮಾಡೋದ ನಾವು ಯಾರ ತಗೂ ಹೇಳಿಲ್ಲ, ನಾವು ಬಿಡು ಬಿಡು ಅಂತೇಳಿ ಸುಮ್ಮನಾಗಿದ್ದೀವಿ.
ಯಪ್ಪ, ಹೆಂಗೆ ಮಾತಾಡ್ತಾಳೆ ಇವಳು! ಅಲ್ಲೋಡು ಹೆಂಗೆ ಮಾತಾಡ್ತಾಳೆ, ಏಳು ದೂರ ಮಾತಾಡ್ತಾಳೆ. ಅಬ್ಬ, ಏನು ಪವರ್ ಬಂದ್ಬಿಟ್ಟೈತಿ ಇವತ್ತು! ಯಾರು ಹೇಳ್ಕೊಟ್ರು ಇವಳಿಗೆ ಹಿಂಗೆ ಮಾತಾಡು ಅಂತ? ಹಂಗೆ ಮಾಡಬಾರ್ದು ಕಣ್ಸೋಣಮ್ಮ, ನೀನು ಚೆನ್ನಾಗಿ ನೋಡ್ಕೋಬೇಕು. ತಾಯಿ ಇಲ್ಲದ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿನ್ಗೆ ಒಳ್ಳೇದಾಗುತ್ತೆ. ಹಂಗೆ ಮಾಡಬೇಡ ಕಣೆ. ಹ್ಞೂ, ನಾನು ಇರೋದಕ್ಕೆ ಮತ್ತೆ ನೋಡ್ಕೊಂಬದು. ಹ್ಞೂ, ನಾನು ನೋಡ್ಕೊಂಬತ್ತೆ ಮತ್ತೆ ಇವ್ರು ಹಿಂಗೆ ದೊಡ್ಡರಾಗಿರೋದು. ಇಲ್ಲ ಅಂದಿದ್ರೆ ಇವನು ಯೋಟಿದ್ನೆ. ಹಾಂ, ಇವ್ನು ಇಟ್ಟಿದ್ದನ್ನು ಏಳು ದೊಡ್ಡನ್ನು ಮಾಡಿದ್ದೀನಿ ನಾನು.
ನೀನೇನು ಸಾಕಿಲ್ಲ ಅವಳು, ನಮ್ಮ ಅಪ್ಪಾಯಿ ಸಾಕಿರೋದು ನನ್ನ. ಹ್ಞೂ, ನಮ್ಮ ಅಪ್ಪಾಯಿ ಬರ್ಲಿ ತಡಿ, ಹೇಳ್ತೀನಿ. ಹ್ಞೂ, ನಮ್ಮ ಅಕ್ಕಯ್ಯ ಇಷ್ಟು ದಿವಸ ಹೆದ್ರಿಕೆಂಬ್ತಿದ್ಲು, ನಾವಿಪ್ಪಟ್ಟು ಹೆದ್ರಿಕೆಮಲ್ಲ ನಿನಗೆ. ಏನು ಮಾಡ್ತೀಯ ಮಾಡ್ಕ್ಯ ಹೋಗು.
ಹೋಗಿ ಇವಾಗ ಸುಮ್ಮನೆ ಯಾಕೆ ಮಾತು? ಒಂದೆರಡು ಪಾತ್ರೆಗಳಿದಾವೆ, ತೊಳ್ದಿಕ್ಕೋಗು, ತೊಳ್ಕ. ನಾವು ಅಲ್ಲಿ ತಕ ಹೋಗ್ಬೇಕು, ಹುಲ್ ತರ್ಬೇಕು. ನಮ್ಮ ಅಪ್ಪ ಹೇಳೋಗೈತಿ, ನಾವು ಅಲ್ಲಿ ತಕ ಹೋಗ್ಬೇಕು, ಬರ್ರಿ ಇಬ್ರಳು ತರೀರಿ ಅಂತಿ ಅಂತ. ತೊಳಕ, ನಮ್ಮ ಮನೆಯಗಳದ್ದು ಮಾಡಲ್ಲ, ನಮ್ಮ ಅಪ್ಪಗೆ ಹೆಲ್ಪ್ ಮಾಡ್ತೀವಿ ನಾವು. ಹೊಸ್ಕೊಂಡು ಮೈ ತೊಳೆಯೋದು ಅಂತ ಮಾಡ್ತೀನಿ, ನೀನು ಮಾಡ್ಕೆ. ನಾವು ನಾನು ಪಾತ್ರೆ ತೊಳೆಯಲ್ಲ. ಹ್ಞೂ, ಅದೇನಾನ ಮಾಡ್ಕೆ ಹೋಗು. ಹ್ಞೂ, ನಮಗೆ ನುಂಬಕ್ಕಿತ್ತೀಯ ನೀನು? ನಾವು ಇಕ್ಕೆ ನುಂಬ್ತೀವಿ. ನಮ್ಮ ಅಪ್ಪ ಹೇಳಿದ್ ಬದುಕು ಮಾಡ್ತೀವಿ, ನೀನು ಹೇಳಿದ್ ಮಾಡಲ್ಲ, ನೀನು ಹೇಳ್ದಂಗೆ ಕೇಳಲ್ಲ ನಾವು. ಅಯ್ಯಪ್ಪ, ಹೆಂಗೆ ಮಾತಾಡುತ್ತಿ ಪಿಳ್ಳೆ ಇವತ್ತು! ಯಾರು ಹೇಳ್ಕೊಟ್ರಪ್ಪ ಈ ಹುಡುಗಿಗೆ? ಹೆಂಗೆ ಮಾತಾಡುತ್ತೆ ನೋಡು. ಅಮ್ಮಮ್ಮಮ್ಮಮ್ಮ, ಅವಳು ನನಗೆ ರುಕ್ಕಮ್ಮ ಇದ್ದಾಳೆ, ತೆಗೆದು ಬಿಡೋಣ ಅಂತಿದ್ದೆ. ಅವಳ ಎದುರಿಗೆ ಯಾಕೆ? ಆಮೇಲೆ ನೋಡ್ಕೊಂತೀನಿ. ಹ್ಞೂ, ಈಗ ಸದ್ಯಕ್ಕೆ ಏನು ಮಾತಾಡಲ್ಲ, ಆಮೇಲೆ ನೋಡ್ಕೊಂತೀನಿ ತಡಿಯಲ್ಲ ಹುಡಿ ಮುಂಡೆ ನಿನಗೆ. ಹ್ಞೂ, ಈಗ ರುಕ್ಕಮ್ಮ ಬಂದವಳೆ ಪಾಪ, ಅವಳ ಎದುರಿಗೆ ಹೆಂಗೆ ಏನು ಮಾಡೋಣ? ಅವಳೆಲ್ಲ ಊರು ತುಂಬ ಹೇಳ್ಕೊಂಬತ್ತಾಳೆ, ಅಯ್ಯೋ ಸವಳಮ್ಮ ಹಿಂಗೆ ಒಯ್ತಿದ್ಲ ಹುಡುಗರ್ನ ಅಂತೇಳಿ ಎಲ್ಲರ ತಗೋ ಹೇಳ್ಕೊಂಬತ್ತಾಳೆ. ಅದಕ್ಕೇನೆ ನಾನು ಇವಳ ಎದುರಿಗೆ ಹಿಂಗೆ ಚೆನ್ನಾಗಿರೋಳ್ ಥರ ನಾಟಕ ಮಾಡ್ತೀನಿ. ಹಿಂಗೆ ಮಾತಾಡ್ತಾವೆ ಆತನ ಹೇಳಿರಿ. ಹ್ಞೂ, ಆತನ ಹೇಳಿರಿ ಹೆಂಗೆ ಮಾತಾಡ್ತಾವೆ ಕಣೆ. ಮಾತಾಡಬಾರ್ದಂಗಿದ್ದೆದ್ರಿಗೆ ಮಾತಾಡ್ಬಾರ್ದು ಕಣಮ್ಮ, ಸುಮ್ಕಿರು. ನಾವು ಎಷ್ಟಂತ ಸಹಿಸ್ಕೊಂಬನ? ನಮಗೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೈತಿ ಚಿಕ್ಕಮ್ಮಂತಾಗಿ. ಹ್ಞೂ, ಇನ್ನೇನ ಇನ್ನೊಂದ್ಸತಿ ಏನಾನ ಮಾತಾಡ್ ಚಿಕ್ಕಮ್ಮ. ನೀನು ಹೇಳಿದ್ದೇನು ಕೇಳಲ್ಲ, ನೀವು ಹೇಳಿದ್ದೇನು ಕೇಳಲ್ಲ. ಓ, ನಮ್ಮ ಸುದ್ದಿಗೆ ಏನಾನ ಬಂದರೆ ಅಷ್ಟೇ, ಒದಿಯೋದೆಲ್ಲ ಮಾಡಿದ್ರೆ ನಾನು ನಮ್ಮ ಅಪ್ಪಗೆ ಹೇಳ್ತೀನಿ. ಹ್ಞೂ, ಅದೇನು ಮಾಡ್ಕೊಂತೆ ಮಾಡ್ಕೆ. ಅಯ್ಯಪ್ಪ, ಇವತ್ತು ಹೆಂಗೆ ಮಾತಾಡ್ತಿದ್ದಾಳೆ! ನನಗೆ ಬಾಯಿ ಮುಚ್ಕೊಂಡು ಸುಮ್ಮನಾಗ ನಮ್ಮಂಗೆ ಆಗ್ತೈತೆ. ತೆಗೆದೇಟ್ ಕೊಡ್ತಿದ್ದೆ, ಏನು ಮಾಡೋಣ? ಇವಳು ರುಕ್ಕಿದ್ಲಲ್ಲ, ರುಕ್ಕಿ ಎದ್ರಿಗೆ ಯಾಕೆ ಅಂತ ಸುಮ್ಮನಾಗಿದ್ದೀನಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.